Rani Lakshmibai ಅವರು ಸಾವಿರದ ಎಂಟುನೂರ ಇಪ್ಪತ್ತೆಂಟರ ನವೆಂಬರ್ ಹತ್ತೊಂಬತ್ತರಂದು ವಾರಣಾಸಿ ಪಟ್ಟಣದಲ್ಲಿ ಜನಿಸಿದರು. ಆಕೆಗೆ ಮಣಿಕರ್ಣಿಕಾ ತಾಂಬೆ ಎಂದು ಹೆಸರಿಸಲಾಯಿತು ಮತ್ತು ಮನು ಎಂದು ಅಡ್ಡಹೆಸರು ಇಡಲಾಯಿತು. ಆಕೆಯ ತಂದೆ ಮೋರೋಪಂತ್ ತಾಂಬೆ ಮತ್ತು ತಾಯಿ ಭಾಗೀರಥಿ ಸಪ್ರೆ. ಅವರು ಆಧುನಿಕ ಮಹಾರಾಷ್ಟ್ರದಿಂದ ಬಂದವರು. ನಾಲ್ಕು ವರ್ಷದವಳಿದ್ದಾಗ ತಾಯಿ ತೀರಿಕೊಂಡರು. ಮನುಬಾಯಿ ಮತ್ತು ಆಕೆಯ ತಂದೆ ಬಿತ್ತೋರ್ಗೆ ಸ್ಥಳಾಂತರಗೊಂಡು ಪೇಶ್ವೆ ಬಾಜಿರಾವ್ ಅವರೊಂದಿಗೆ ವಾಸಿಸಲು ಪ್ರಾರಂಭಿಸಿದರು. ಆಕೆಯ ತಂದೆ ಬಿತೋರ್ ಜಿಲ್ಲೆಯ ಪೇಶ್ವೆ ಬಾಜಿರಾವ್ ಎರಡರ ಅಡಿಯಲ್ಲಿ ಯುದ್ಧದ ಕಮಾಂಡರ್ ಆಗಿದ್ದರು. ರಾಣಿ ಲಕ್ಷ್ಮೀಬಾಯಿಯವರು ಮನೆಯಲ್ಲಿಯೇ ಶಿಕ್ಷಣ ಪಡೆದರು, ಓದಲು ಮತ್ತು ಬರೆಯಲು ಸಮರ್ಥರಾಗಿದ್ದರು ಮತ್ತು ಬಾಲ್ಯದಿಂದಲೂ ಆಯುಧಗಳ ಬಳಕೆಯತ್ತ ಒಲವು ಹೊಂದಿದ್ದಳು. ಹೀಗೆ ಕುದುರೆ ಸವಾರಿ, ಕತ್ತಿ ವರಸೆ, ಸಮರ ಕಲೆಗಳನ್ನು ಕಲಿತು ಇವುಗಳನ್ನು ಕರಗತ ಮಾಡಿಕೊಂಡಳು. ಅವಳು ಸುಂದರ, ಬುದ್ಧಿವಂತ ಮತ್ತು ಧೈರ್ಯಶಾಲಿ ಹುಡುಗಿ. ತನ್ನ ಬಾಲ್ಯವನ್ನು ಪೇಶ್ವೆ ಬಾಜಿರಾವ್ ಎರಡರ ಮಗ ನಾನಾ ಸಾಹೇಬ್ ಜೊತೆಯಲ್ಲಿ ಕಳೆದಳು. ಅವಳಿಗೆ ಅಗಾಧವಾದ ಧೈರ್ಯ ಮತ್ತು ಮನಸ್ಸಿನ ಸಾಮರ್ಥ್ಯವಿತ್ತು. ಕುದುರೆಯ ಕಾಲುಗಳಿಂದ ನಜ್ಜುಗುಜ್ಜಾಗದಂತೆ ನಾನಾ ಸಾಹೇಬನನ್ನು ರಕ್ಷಿಸುವಾಗ ಅವಳು ಒಮ್ಮೆ ಸಾಬೀತುಪಡಿಸಿದಳು. ಹದಿನಾಲ್ಕನೇ ವಯಸ್ಸಿನಲ್ಲಿ ಅವರು ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ಝಾನ್ಸಿಯ ಮಹಾರಾಜ ಗಂಗಾಧರ್ ರಾವ್ ನೆವಾಲ್ಕರ್ ಅವರನ್ನು ವಿವಾಹವಾದರು. ಮದುವೆಯ ನಂತರ ಅವರನ್ನು ಲಕ್ಷ್ಮೀಬಾಯಿ ಎಂದು ಕರೆಯಲಾಯಿತು. ರಾಣಿ ಲಕ್ಷ್ಮೀಬಾಯಿಯವರ ಮಗ ದಾಮೋದರ್ ರಾವ್ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಜನಿಸಿದರು. ಆದರೆ ಅವರು ನಾಲ್ಕು ತಿಂಗಳ ನಂತರ ನಿಧನರಾದರು. ಗಂಗಾಧರ್ ರಾವ್ ಸಾವಿರದ ಎಂಟುನೂರ ಐವತ್ಮೂರರಲ್ಲಿ ನಿಧನರಾದರು. ಅವರು ಸಾಯುವ ಮೊದಲು ಅವರು ತಮ್ಮ ಸೋದರ ಸಂಬಂಧಿ ಮಗನಾದ ಆನಂದ್ ರಾವ್ ಅವರನ್ನು ದತ್ತು ಪಡೆದರು. ಅವರಿಗೆ ದಾಮೋದರ್ ರಾವ್ ಎಂದು ಮರುನಾಮಕರಣ ಮಾಡಲಾಯಿತು. ಭಾರತದ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಡಾಲ್ಹೌಸಿ ಈ ದತ್ತುವನ್ನು ನಿರಾಕರಿಸಿದರು. Policy of doctrine of lapse ಪ್ರಕಾರ ಬ್ರಿಟಿಷರು ಸಿಂಹಾಸನಕ್ಕೆ ಕಾನೂನುಬದ್ಧ ಉತ್ತರಾಧಿಕಾರಿಯನ್ನು ಹೊಂದಿರದ ಎಲ್ಲ ರಾಜ್ಯಗಳನ್ನು ಸ್ವಾಧೀನಪಡಿಸಿಕೊಂಡರು. ಲಾರ್ಡ್ ಡಾಲ್ಹೌಸಿ ಅವರು ದತ್ತು ಸ್ವೀಕರಿಸಲು ಒಪ್ಪಲಿಲ್ಲ ಮತ್ತು ಝಾನ್ಸಿಯನ್ನು ಸೇರಿಸಿಕೊಳ್ಳಲು ಬಯಸಿದ್ದರು. ಲಕ್ಷ್ಮೀಬಾಯಿ ಇದರಿಂದ ಕೋಪಗೊಂಡರು, ಆದರೆ ಅಂತಿಮವಾಗಿ ಬ್ರಿಟಿಷರು ಝಾನ್ಸಿಯನ್ನು ಸ್ವಾಧೀನಪಡಿಸಿಕೊಂಡರು.
ಅವಳು ಲಾರ್ಡ್ ಡಾಲ್ಹೌಸಿ ವಿರುದ್ಧ ಒಂದೆರಡು ಅರ್ಜಿಗಳನ್ನು ಬರೆದಳು, ಆದರೆ ಅವಳ ಎಲ್ಲ ಪ್ರಯತ್ನಗಳು ನಿಷ್ಪ್ರಯೋಜಕವೆಂದು ಸಾಬೀತಾಯಿತು. ಆದಾಗ್ಯೂ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಮೊದಲ ಸ್ವಾತಂತ್ರ್ಯ ಯುದ್ಧವು ಪ್ರಾರಂಭವಾಯಿತು. ದಂಗೆಯು ಶೀಘ್ರದಲ್ಲೇ ದೆಹಲಿ, ಲಕ್ನೋ, ಕಾನ್ಪುರ್, ಅಲಹಾಬಾದ್, ಪಂಜಾಬ್ ಮತ್ತು ದೇಶದ ಇತರ ಭಾಗಗಳಿಗೆ ಹರಡಿತು. ಕ್ರಾಂತಿಕಾರಿಗಳು ಬಹದ್ದೂರ್ ಶಾ ಜಾಫರ್ ಅವರನ್ನು ತಮ್ಮ ರಾಜ ಎಂದು ಘೋಷಿಸಿದರು. ರಾಣಿ ಲಕ್ಷ್ಮೀಬಾಯಿ ಕೂಡ ದಂಗೆಯನ್ನು ತ್ವರಿತವಾಗಿ ಸೇರಿಕೊಂಡರು ಮತ್ತು ಕ್ರಾಂತಿಕಾರಿ ಪಡೆಗಳ ಆಧಿಪತ್ಯವನ್ನು ವಹಿಸಿಕೊಂಡರು. ಅವಳು ಜೂನ್ ಏಳು, ಸಾವಿರದ ಎಂಟುನೂರ ಐವತ್ತೇಳರಂದು ಝಾನ್ಸಿ ಕೋಟೆಯನ್ನು ವಶಪಡಿಸಿಕೊಂಡಳು ಮತ್ತು ತನ್ನ ಅಪ್ರಾಪ್ತ ಮಗ ದಾಮೋದರ್ ರಾವ್ ಪರವಾಗಿ ರಾಜಪ್ರತಿನಿಧಿಯಾಗಿ ಆಳಲು ಪ್ರಾರಂಭಿಸಿದಳು. ಮಾರ್ಚ್ ಇಪ್ಪತ್ತು, ಸಾವಿರದ ಒಂಬೈನೂರ ಐವತ್ತೆಂಟರಂದು ಝಾನ್ಸಿಯನ್ನು ಪುನಃ ವಶಪಡಿಸಿಕೊಳ್ಳಲು ಬ್ರಿಟಿಷರು ಸರ್ ಹಗ್ ರೂಸ್ ನೇತೃತ್ವದಲ್ಲಿ ಬೃಹತ್ ಪಡೆಯನ್ನು ಕಳುಹಿಸಿದರು. ಮತ್ತು ತನಗೆ ಶರಣಾಗುವಂತೆ ಒತ್ತಾಯಿಸಿದರು, ಇಲ್ಲದಿದ್ದರೆ ನಗರ ನಾಶವಾಗುತ್ತದೆ ಎಂದು ಹೇಳಿದನು. ಇದಕ್ಕೆ ರಾಣಿ ಲಕ್ಷ್ಮೀಬಾಯಿ ನಿರಾಕರಿಸಿದರು ಮತ್ತು ಘೋಷಿಸಿದಳು, ನಾವು ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತೇವೆ, ನಾವು ವಿಜಯಶಾಲಿಯಾಗಿದ್ದರೆ ವಿಜಯದ ಫಲವನ್ನು ಅನುಭವಿಸುತ್ತೇವೆ, ಯುದ್ಧದ ಮೈದಾನದಲ್ಲಿ ಸೋಲಿಸಲ್ಪಟ್ಟರೆ ಮತ್ತು ಕೊಲ್ಲಲ್ಪಟ್ಟರೆ ನಾವು ಖಂಡಿತವಾಗಿಯೂ ಶಾಶ್ವತವಾದ ಕೀರ್ತಿ ಮತ್ತು ಮೋಕ್ಷವನ್ನು ಗಳಿಸುತ್ತೇವೆ ಎಂದು. ಆಕೆಯನ್ನು ತಾತ್ಯಾ ಟೋಪೆ ಬೆಂಬಲಿಸಿದರು. ಇದು ತೀವ್ರ ಯುದ್ಧವಾಗಿದ್ದು, ಎರಡೂ ಪಕ್ಷಗಳು ಭಾರೀ ನಷ್ಟವನ್ನು ಅನುಭವಿಸಿದವು. ಅಂತಿಮವಾಗಿ ಬ್ರಿಟಿಷರು ದ್ರೋಹದಿಂದ ಕೋಟೆಯನ್ನು ವಶಪಡಿಸಿಕೊಂಡರು. ಆದಾಗ್ಯೂ, ರಾಣಿ ಲಕ್ಷ್ಮೀಬಾಯಿ ತನ್ನ ಕೆಲವು ನಿಷ್ಠಾವಂತ ಅನುಯಾಯಿಗಳೊಂದಿಗೆ ತಪ್ಪಿಸಿಕೊಂಡು ಕಲ್ಪಿಯನ್ನು ತಲುಪಿದಳು. ಶೀಘ್ರದಲ್ಲೇ ತಾತ್ಯಾ ಟೋಪೆ ಮತ್ತು ರಾವ್ ಸಾಹಿಬ್ ಅವರ ಸಹಾಯದಿಂದ ಜೀವಾಜಿರಾವ್ ಸಿಂಧಿಯಾ ಅವರಿಂದ ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡರು. ಜೀವಾಜಿರಾವ್ ಸಿಂಧಿಯಾ ಬ್ರಿಟಿಷರ ಸಹಾಯವನ್ನು ಕೇಳಿದರು ಮತ್ತು ಅವರು ಸ್ವಇಚ್ಛೆಯಿಂದ ತಮ್ಮ ಬೆಂಬಲವನ್ನು ನೀಡಿದರು. ಯುದ್ಧದಲ್ಲಿ ಅವಳು ಧೈರ್ಯದಿಂದ ಮತ್ತು ಶೌರ್ಯದಿಂದ ಹೋರಾಡಿದಳು. ಅವಳು ಇಂಗ್ಲಿಷ್ ಕುದುರೆ ಸವಾರರಲ್ಲಿ ಗಾಯಗೊಂಡು ಕುಸಿದುಬಿದ್ದಳು. ಮಗನನ್ನು ಬೆನ್ನಿಗೆ ಕಟ್ಟಿಕೊಂಡು ಹೋರಾಡಿ ಕೈಯಲ್ಲಿ ಕತ್ತಿ ಹಿಡಿದು ಸತ್ತಳು. ರಾಮಚಂದ್ರ ರಾವ್ ಆಕೆಯ ನಿಷ್ಠಾವಂತ ಪರಿಚಾರಕರು ತಕ್ಷಣವೇ ಆಕೆಯ ದೇಹವನ್ನು ಹೊರತೆಗೆದು ಅಂತ್ಯಕ್ರಿಯೆಯ ಚಿತಾಗಾರವನ್ನು ಬೆಳಗಿಸಿದರು. ಹೀಗಾಗಿ ಬ್ರಿಟಿಷರು ಅವಳನ್ನು ಮುಟ್ಟಲು ಸಹ ಸಾಧ್ಯವಾಗಲಿಲ್ಲ. ಅವಳು ಸಾವಿರದ ಎಂಟುನೂರ ಐವತ್ತೆಂಟರ ಜೂನ್ ಹದಿನೆಂಟರಂದು ಗ್ವಾಲಿಯರ್ನ ಕೋಟಾ ಕಿ ಸೆರೈನ್ನಲ್ಲಿ ಹುತಾತ್ಮಳಾದಳು.
ಸ್ವರಾಜ್ಯವನ್ನು ಪಡೆಯಲು ಮತ್ತು ಬ್ರಿಟಿಷ್ ಆಳ್ವಿಕೆಯಿಂದ ಭಾರತೀಯರನ್ನು ವಿಮೋಚನೆಗೊಳಿಸುವ ಹೋರಾಟದಲ್ಲಿ ಅವಳು ಹುತಾತ್ಮಳಾದಳು. ರಾಣಿ ಲಕ್ಷ್ಮೀಬಾಯಿ ದೇಶಭಕ್ತಿ ಮತ್ತು ರಾಷ್ಟ್ರೀಯ ಹೆಮ್ಮೆಯ ಅದ್ಭುತ ಉದಾಹರಣೆ. ಅವಳು ಬಹಳಷ್ಟು ಜನರಿಗೆ ಸ್ಫೂರ್ತಿ ಮತ್ತು ಮೆಚ್ಚುಗೆ. ಆಕೆಯ ಹೆಸರು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಟ್ಟಿದೆ ಮತ್ತು ಪ್ರತಿಯೊಬ್ಬ ಭಾರತೀಯನ ಹೃದಯದಲ್ಲಿ ಯಾವಾಗಲೂ ಉಳಿಯುತ್ತದೆ. ಧನ್ಯವಾದಗಳು.